Welcome to my channel. ನನ್ನ ಚಾನೆಲ್ಗೆ ಸ್ವಾಗತ. Which number is missing? ಯಾವ ಸಂಖ್ಯೆ ಕಾಣೆಯಾಗಿದೆ? ಹೇಗೆ ಆಡುವುದು? ನಾನು ನಿಮಗೆ 0ರಿಂದ 10ರವರೆಗೆ ಸಂಖ್ಯೆಗಳನ್ನು ತೋರಿಸುತ್ತೇನೆ, ಆದರೆ ಅದರಿಂದ ಯಾವುದೇ ಸಂಖ್ಯೆ ಇಲ್ಲ. ಸಮಯ ಮೀರುವ ಮೊದಲು ಉತ್ತರಿಸಿ. ನೀವು ಸಿದ್ಧರಿದ್ದೀರಾ? ಪ್ರಾರಂಭಿಸ್ತೀನಾ? ಯಾವ ಅಂಕೆ 0ರಿಂದ 10 ಕಾಣೆಯಾಗಿದೆ? ಉತ್ತರ 8. ಯಾವ ಅಂಕೆ 0ರಿಂದ 10 ಕಾಣೆಯಾಗಿದೆ? ಉತ್ತರ 10. ಹೋ, ಈ ಸಂಖ್ಯೆಗಳು ಕಣ್ಣಾಮುಚ್ಚಾಲೆ ಆಡುತ್ತಿವೆ. ಉತ್ತರ 2. ಯಾವ ಅಂಕೆ 0ರಿಂದ 10 ಕಾಣೆಯಾಗಿದೆ? ಉತ್ತರ 0. ಯಾವ ಅಂಕೆ 0ರಿಂದ 10 ಕಾಣೆಯಾಗಿದೆ? ಉತ್ತರ 6. ಯಾವ ಅಂಕೆ 0ರಿಂದ 10 ಕಾಣೆಯಾಗಿದೆ? ಉತ್ತರ 7. ಯಾವ ಅಂಕೆ 0ರಿಂದ 10 ಕಾಣೆಯಾಗಿದೆ? ಉತ್ತರ 1. ವಾ, ನೀವು ನಂಬರ್ ನಿಂಜಾ. ಈ ಬಾರಿ ತುಂಬಾ ಕಷ್ಟ. ನೀವು 5 ಎಂದು ಊಹಿಸಿದ್ದೀರಾ? ಉತ್ತರ 5. ಯಾವ ಅಂಕೆ 0ರಿಂದ 10 ಕಾಣೆಯಾಗಿದೆ? ಉತ್ತರ 9. ನೀವು ತುಂಬಾ ಸ್ಮಾರ್ಟ್. ಯಾವ ಅಂಕೆ 0ರಿಂದ 10 ಕಾಣೆಯಾಗಿದೆ? ಉತ್ತರ 4. ಯಾವ ಅಂಕೆ 0ರಿಂದ 10 ಕಾಣೆಯಾಗಿದೆ?
Uttara 3. Thank you for watching. Do subscribe.